ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ನೀವೇನಾದರೂ ಹೊಸದನ್ನ ಮಾಡಬೇಕು ಅಂತ ಹೊರಟ್ರೆ ಅಥವಾ ಸಾಧಿಸಬೇಕು ಅಂತ ಕಷ್ಟಪಡುತ್ತಿದ್ರೆ ನಿಮಗೆ ಸಪೋರ್ಟ್ ಮಾಡೋರು ತುಂಬಾನೇ ಕಮ್ಮಿ. ಯಾಕಂದ್ರೆ ಯಾರು ನಿಮ್ಮ ಕೆಲಸಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ನಮಗೆ ಯಾಕೆ ಬೇಕು ಅಂತ ಸುಮ್ಮನಿರೋರು ಉಂಟು. ನಿಮಗೆ ಮೋಟಿವೇಶನ್ನ ಅವಶ್ಯಕತೆ ತುಂಬಾನೇ ಇರುತ್ತೆ. ಆವಾಗ ತಕ್ಷಣ ಮೊಬೈಲ್ನ ಹಿಡ್ಕೊಂಡು motivation ವಿಡಿಯೋಗಳನ್ನ ನೋಡೋಕೆ ಶುರು ಮಾಡ್ತೀರಾ. ಇದು motivation ಬೇಕಾಗಿರೋರ್ಗೆ ಮಾತ್ರ. ನೀವು ಯಾವತ್ತೂ ಅವಕಾಶಗಳನ್ನು ಬಿಡಬಾರದು, ಬದಲಾವಣೆಗಳನ್ನು ಸ್ವೀಕರಿಸಬೇಕು. ಆದಷ್ಟು ಸಮಯದೊಂದಿಗೆ ಬದಲಾಗುವುದನ್ನು ಕಲಿಯಬೇಕು. ನಿಮ್ಮ ಪ್ರತಿಸ್ಪರ್ಧಿಗಳು ಮಿತ್ರರಾಗುವಷ್ಟು ಶಕ್ತಿಶಾಲಿಯಾಗಬೇಕು. ಯಾರನ್ನ ಎಂದಿಗೂ ಕಡಿಮೆ ಅಂದಾಜು ಮಾಡಬಾರದು. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಕಲಿಬೇಕು. ಸೋಲೋಕೆ ಹಿಂಜರಿಯಬೇಡಿ. ಒಂದು ನಿಮಿಷವನ್ನ ಕೂಡ ವ್ಯರ್ಥ ಮಾಡಬೇಡಿ. ಯಾರನ್ನ ಅವರ ಬಟ್ಟೆಯಿಂದ, ಅವರ ನೋಟದಿಂದ ಅಳೆಯಬೇಡಿ. ಯಾಕಂದ್ರೆ ಪುಸ್ತಕ ಧೂಳು ಹಿಡಿದ ಮಾತ್ರಕ್ಕೆ ಕತೆ ಮುಗಿಯೋದಿಲ್ಲ. ಜಗತ್ತಿನ ಅಗ್ಗದ ವಿಷಯ ಯಾವುದಪ್ಪ ಅಂತ ಕೇಳಿದ್ರೆ ಅದು ಸಲಹೆ. ಒಬ್ಬರನ್ನ ಕೇಳಿದರೆ 1000 ಜನ ಕೊಡುತ್ತಾರೆ. ಹಾಗೆ ದುಬಾರಿ ವಿಷಯ ಯಾವುದಪ್ಪ ಅಂತ ಕೇಳಿದ್ರೆ ಅದು ಸಹಾಯ. 1000 ಜನರನ್ನ ಕೇಳಿದಾಗ ಒಬ್ಬನು ಮಾತ್ರ ಮಾಡುತ್ತಾನೆ. ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಮಡಿಕೆಯಾಗುತ್ತೆ, ಸಗಣಿಗೆ ಸಂಸ್ಕಾರ ಕೊಟ್ರೆ ವಿಭೂತಿಯಾಗುತ್ತೆ, ಚಿನ್ನಕ್ಕೆ ಸಂಸ್ಕಾರ ಕೊಟ್ರೆ ಒಡವೆಯಾಗುತ್ತೆ. ಹಾಗೆ ಮನುಷ್ಯನಿಗೆ ನಾವು ಸಂಸ್ಕಾರವನ್ನ ಕೊಡೋದೇ ಇಲ್ಲ. ಕೊಟ್ರೆ ದೇವ ಮಾನವನಾಗುತ್ತಾನೆ. ನಿಮ್ಮನ್ನ ಕಡೆಗಣಿಸಿದವರಿಗೆ thanks ಹೇಳಿ, ಹಾಗೆ ಸುಮ್ಮನೆ ಕೂರಬೇಡಿ. ನಂತರ ನೀವೇ ಅವರನ್ನ ಕಡೆಗಣಿಸುವ ಮಟ್ಟಕ್ಕೆ ಬೆಳೆದು ತೋರಿಸಿ. ಹಸಿದಾಗ ಅನ್ನದ ಬೆಲೆ, ಒಂಟಿತನದಲ್ಲಿ ಸಂಬಂಧದ ಬೆಲೆ, ಅವಕಾಶ ಕಳೆದುಕೊಂಡಾಗ ಸಮಯದ ಬೆಲೆ, ಕೈಯಲ್ಲಿ ಕಾಸು ಇಲ್ಲದಾಗ ಮನುಷ್ಯನ ಬೆಲೆ ತಿಳಿಯುತ್ತದೆ. ಯಾವುದಕ್ಕೂ ಅಹಂಕಾರ ಪಡಬೇಡ. ಯಾಕಂದರೆ ಮಹಾನ್ ಶಕ್ತಿಶಾಲಿ ವಸ್ತು ಕಬ್ಬಿಣ, ಅದು ಎಲ್ಲವನ್ನ ಕತ್ತರಿಸುತ್ತದೆ. ಕಬ್ಬಿಣಕ್ಕಿಂತಲೂ ಶಕ್ತಿಶಾಲಿ ಬೆಂಕಿ, ಅದು ಕಬ್ಬಿಣವನ್ನ ಕರಗಿಸಿ ಬಿಡುತ್ತದೆ. ಬೆಂಕಿಗಿಂತಲೂ ಶಕ್ತಿಶಾಲಿ ನೀರು, ಅದು ಬೆಂಕಿಯನ್ನೇ ನಂದಿಸುತ್ತದೆ. ನೀರಿಗಿಂತಲೂ ಶಕ್ತಿಶಾಲಿ ಮನುಷ್ಯ, ನೀರನ್ನ ತಡೆಹಿಡಿಯುತ್ತಾನೆ ಮತ್ತು ಕುಡಿಯುತ್ತಾನೆ. ಮನುಷ್ಯನಿಗಿಂತ ಶಕ್ತಿಶಾಲಿ ಮರಣ, ಅದು ಅವನನ್ನೇ ನುಂಗಿಬಿಡುತ್ತದೆ. ಪ್ರಪಂಚ ಎಷ್ಟಿದೆ ಅಂತ ನಿಮ್ಮನ್ನ ಕೇಳಿದ್ರೆ ಇದನ್ನ ಹೇಳಿ. ತೀರ ತಲುಪಿದ ಮೇಲೆ ಅಂಬಿಗ ಯಾರೋ, ಅಕ್ಷರ ಕಲಿತ ಮೇಲೆ ಗುರು ಯಾರೋ, ಶ್ರೀಮಂತಿಕೆ ಬಂದ ಮೇಲೆ ಬಡವ ಯಾರೋ, ಆಸ್ತಿ ಭಾಗವಾದ ಮೇಲೆ ಎತ್ತವರು ಯಾರೋ, ಹೆಂಡತಿ ಬಂದ ಮೇಲೆ ಒಡ ಹುಟ್ಟಿದವರು ಯಾರೋ. ಮನುಷ್ಯನಿಗೆ ಅವಶ್ಯಕತೆ ಮುಗಿದ ಮೇಲೆ ಎಲ್ಲವೂ ಭಾರವಾಗುತ್ತೆ. ಊಟ ಮುಗಿದ ಮೇಲೆ ತಟ್ಟೆ ಭಾರ, ಮಳೆ ನಿಂತ ಮೇಲೆ ಕೊಡೆ ಭಾರ, ಸಹಾಯ ಆದ ಮೇಲೆ ಸ್ನೇಹ ಭಾರ, ಮೋಹ ಕಳೆದ ಮೇಲೆ ಪ್ರೀತಿ ಭಾರ, ನೀರು ಕುಡಿದ ಮೇಲೆ ಬಾಟಲ್ ಭಾರ, ಪ್ರಯಾಣ ಮುಗಿದ ಮೇಲೆ ವಾಹನ ಭಾರ, ಓದಿದ್ದು ಮುಗಿದ ಮೇಲೆ ಪುಸ್ತಕ ಭಾರ, ಗುರಿ ತಲುಪಿದ ಮೇಲೆ ಮಾರ್ಗದರ್ಶಿನೇ ಭಾರ, ಇನ್ನ ಕಷ್ಟಗಳನ್ನ ಕಳೆದ ಮೇಲೆ ದೇವರೇ ಭಾರವಾಗಿ ಹೋಗ್ತಾನೆ. ನಿನ್ನ ಕೆಲಸ ನಿಧಾನವಾಗಿ ಸಾಗ್ತಿದೆ ಅಂತ ದುಃಖ ಪಡಬೇಡ. ಯಾಕಂದ್ರೆ ಓಡುವ ಮೊಲಕ್ಕಿಂತ ನಡೆಯುವ ಆಮೆಗೆ ಆಯುಸ್ಸು ಜಾಸ್ತಿ. ನಿನ್ನನ್ನು ಬದಲಿಸಿ ಬೆಳೆಸಲು ಕೆಲವೊಮ್ಮೆ ಕಹಿ ಘಟನೆಗಳು ನಡೆಯಬೇಕಾಗುತ್ತದೆ. ಎಲ್ಲವನ್ನ ಸ್ವೀಕರಿಸಬೇಕು. ನಿನ್ನ ಸಾಮರ್ಥ್ಯ ನಿನಗೆ ತಿಳಿಯೋದು ಯಾವಾಗ ಗೊತ್ತಾ? ನೀನು ಒಂಟಿಯಾಗಿದ್ದಾಗ. ಎಂತಹ ಸಮಯದಲ್ಲೂ ಸಹ ತಾಳ್ಮೆ ಮಾತ್ರ ಜೊತೆಗಿರಲಿ. ಯಾಕಂದ್ರೆ ತಾಳ್ಮೆಗೆ ಮಾತ್ರ ತಾಕತ್ತಿದೆ ವಿಧಿಯ ಸೋಲಿಸುವಷ್ಟು. ನಿನ್ನ ಭವಿಷ್ಯದ ಗುಟ್ಟು ನಿನ್ನ ದಿನನಿತ್ಯದ ಕಾರ್ಯದಲ್ಲೇ ಅಡಗಿರುತ್ತದೆ ವಿನಃ ಜ್ಯೋತಿಷಿಯ ಪಂಚಾಂಗದಲ್ಲಲ್ಲ. ಗುರಿ ತಲುಪುವ ದಾರಿ ದೂರವಿದ್ದಾಗ ನಿನ್ನ ವೇಗ ಜಾಸ್ತಿ ಆಗಬೇಕೇ ಹೊರತು ಗುರಿ ಚಿಕ್ಕದಾಗಬಾರದು. ಮುಖವಾಡ ಧರಿಸಿ ಸಂಪಾದಿಸುವ 100 ಜನರಿಗೆ ನೇರ ನುಡಿಯಿಂದ ಸಂಪಾದಿಸುವ 3 ಜನರು ಸಮವಾಗಿರುತ್ತಾರೆ. ಬುದ್ಧಿವಂತರು ಮೌನಿಗಳಾದರೆ ಮೂರ್ಖರ ಸಂಖ್ಯೆ ಹೆಚ್ಚಾಗುತ್ತಲೇ ಇರುತ್ತದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, Subscribe ಮಾಡ್ತಾಯಿರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.